ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಅರ್ಜುನ ಜ್ಞಾನಯೋಗ ಕರ್ಮಯೋಗ ಅಂತ ಹೇಳಿದೆ, ನನಗೆ ತುಂಬ ಕನ್ಫ್ಯೂಸ್ ಆಗಾಯಿತು, ಯಾವುದಾದರೂ ಒಂದನ್ನು ಸರಿಯಾಗಿ ಹೇಳು ಅಂತ ಕೇಳ್ದ. ಆಗ ಅವನಿಗೆ ಕರ್ಮವನ್ನು ಮಾಡು, ಕರ್ಮದ ಫಲವಿಲ್ಲದೆ ಮಾಡು. ಅಂದರೆ ನೀನು ಕರ್ಮವನ್ನು ಮಾಡಬೇಕು, ಆದರೆ ಫಲವನ್ನು ಅಪೇಕ್ಷೆ ಪಡಬೇಡ ಅಂತ ಹೇಳಿದ. ಆಮೇಲೆ ಮುಂದಕ್ಕೆ ಕೆಲವು ಜ್ಞಾನಿಗಳಿದ್ದಾರೆ, ಅವರಿಗೆ ಯಾವ ಕೆಲಸವೂ ಇರೋದಿಲ್ಲ, ಅವರು ಇದರ ಅಗತ್ಯವೂ ಇರೋದಿಲ್ಲ, ಪ್ರಪಂಚದಿಂದ ಯಾವುದೇ ಅಗತ್ಯವೂ ಇರೋದಿಲ್ಲ, ತಾನು ಮಾಡತಕ್ಕಂತಹ ಕರ್ತವ್ಯವೂ ಇರುವುದಿಲ್ಲ ಅನ್ನುವ ರೀತಿಯಲ್ಲಿ ಸನತ್ಸುಜಾತರು ಅಂತ ಇಟ್ಕೊಳ್ಳಿ. ಅಂತಹವರುಗಳಿಗೆ ಅವರು ಜ್ಞಾನಯೋಗದಲ್ಲಿ ಜೀವನ ಮಾಡ್ತಾರೆ. ಸಾಮಾನ್ಯವಾಗಿ ಭೂಲೋಕದಲ್ಲಿರತಕ್ಕಂತಹ ಮನುಷ್ಯರಿಗೆ, ಋಷಿಮುನಿಗಳಿಗೆ ಕೂಡ ಅವರು ಕರ್ಮಯೋಗವನ್ನೇ ಮಾಡ್ತಾರೆ. ಅದರಲ್ಲಿ ಆತ್ಮದ ಜ್ಞಾನವನ್ನು ತಾವು ತಿಳ್ಕೊಂಡಿರ್ತಾರೆ. ಹಾಗಾಗಿ ಕರ್ಮಯೋಗವನ್ನು ನೀನು ಮಾಡು ಅಂತ ಹೇಳಿ ಹೇಳ್ತಾನೆ. ಅದನ್ನು ಹೇಳಕ್ಕೆ ಮೊದಲೇ ಅವನು ಹೇಳ್ತಾನೆ, ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಮೊದಲು ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭೂಹು ಮಾತೇ ಸಂಗೋಸ್ತ್ವ ಕರ್ಮಣಿ ಅಂತ ಹೇಳಿದ. ಕೆಲಸವನ್ನು ಮಾಡು, ಫಲವನ್ನು ಅಪೇಕ್ಷೆ ಪಡಬೇಡ. ಹಂಗಂತ ಕೆಲಸ ಮಾಡದೇ ಇರಬಾರ್ದು, ಕೆಲಸವನ್ನು ಮಾಡಲೇಬೇಕು. ಎಂತಹವರಿಗೂ ಕೂಡ ಈವನ್ ಯಾರಾದರೂ ನಾನು ಇಂದ್ರಿಯಗಳನ್ನು ನಿಗ್ರಹ ಮಾಡಿದ್ದೇನೆ ಅಂತ ಹೇಳಿಕೊಂಡು ಕೂತ್ಕೊಳ್ಳೋರು, ನಾನು ಕೆಲಸವನ್ನು ಮಾಡೋದಿಲ್ಲ, ನನಗೆ ಕರ್ಮವಿಲ್ಲ ಅಂದರೆ ಅವರು ಶುದ್ಧ ಡಾಂಬಿಕತನವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಂತ. ಯಾಕೆ ಅಂದರೆ ಯಾವುದೇ ಕಾರಣಕ್ಕಾಗಲಿ ಏನೂ ಕೆಲಸ ಮಾಡದೇ ಇರೋದಕ್ಕೆ ಸಾಧ್ಯವೇ ಇಲ್ಲ. ಉಸಿರಾಡಬೇಕಾಗುತ್ತೆ, ಹೊರಗಡೆಗೆ ಹೋಗಬೇಕಾಗತ್ತೆ, ಬಲವಂತವಾಗಿ ಅವರು ಹಿಡಿದಿಟ್ಕೊಂಡಿರಬಹುದು ಸ್ವಲ್ಪ ಹೊತ್ತೇ ಹೊರತು, ಅವರು ನಾನು ಕರ್ಮವನ್ನು ಮಾಡುವುದಿಲ್ಲ ಅಂದರೆ ಅದು ಶುದ್ಧ ಸುಳ್ಳಾಗುತ್ತೆ. ಹಾಗಾಗಿ ಕರ್ಮಯೋಗವನ್ನೇ ಮಾಡು, ಯೋಗಸ್ಥನಾಗಿ ಮಾಡು. ಅದನ್ನೇ ನಮ್ಮ DVG ಅವರು ಕೂಡ ಬಹಳ ಚೆನ್ನಾಗಿ ಹೇಳಿದರು. ಎಡರು ತೊಡರನೆ ಲೇಕೆ ದುಡಿಕೈಯ ನಾದನಿತು ಬಿಡು ಮಿಕ್ಕದನು ವಿಧಿಗೆ. ಆದಷ್ಟು ನಿನ್ನ ಕೈಯಲ್ಲಿ ಆದಷ್ಟು ಕೆಲಸ ಮಾಡು. ಸರಿಯಾಗಿ ಆಗಲಿಲ್ಲ, ಫಲ ಸರಿಯಾಗಿ ಬರಲಿಲ್ಲ ಅಂತ ಯಾರನ್ನು ಅನ್ನೋಗೋಜಿಲ್ಲ. ಪಡು ಬಂದ ಪಾಡು ಬಿಡು ಮಿಕ್ಕದನು ವಿಧಿಗೆ, ಎಲ್ಲವನ್ನು ಪರಮಾತ್ಮನೇ ಕೃಷ್ಣಾರ್ಪಣ ಮಸ್ತು ಅಂತ ಬಿಟ್ಟುಬಿಡು. ಬಿಡುಗಡೆಯ ಮಂತ್ರವೆಲ್ಲ ಮಂಕುತಿಮ್ಮ ಅಂತ ಹೇಳಿದರು. ಅದೇ ಬಿಡುಗಡೆಗೆ ಕಾರಣ. ಹಾಗಾಗಿ ಸ್ಥಿತಪ್ರಜ್ಞನ ಆಗಬೇಕು, ಬುದ್ಧಿಯೋಗದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ತಾನೆ. ಆಮೇಲೆ ಬುದ್ಧಿಯೋಗದಲ್ಲಿ ಕೆಲಸ ಮಾಡಬೇಕು ಅಂದರೆ ಬುದ್ಧಿಯೋಗ ಇರತಕ್ಕಂತಹವನಿಗೆ, ಅವನು ಸ್ಥಿತಪ್ರಜ್ಞನಾದವನಿಗೆ ಒಂದೇ ಒಂದು ದಾರಿ ಇರ್ತದೆ. ಆ ರೀತಿಯಲ್ಲಿ ನೀನು ಕೆಲಸ ಮಾಡಬೇಕು ಅಂತ ಹೇಳ್ತಾನೆ. ಆಮೇಲೆ ಈ ಜ್ಞಾನ ಕರ್ಮ ಸನ್ಯಾಸ ಯೋಗ ಅಂತ ಹೇಳಿ ಹೇಳಕ್ಕೆ ಶುರು ಮಾಡ್ತಾನೆ. ಅಂದರೆ ಸಮ್ಯಕ್ ನ್ಯಾಸತಿ ಇತಿ ಸನ್ಯಾಸ, ಸರಿಯಾದ ರೀತಿಯಲ್ಲಿ ಒತ್ತೆ ಇಡುವುದು ಅಂತ. ನಮಗೆ ನಾವು ಮಾಡ್ತಕ್ಕಂತಹ ಕೆಲಸದ ಫಲಾಫಲಗಳನ್ನು ಸರ್ವಸ್ವವನ್ನು ಕೂಡ ಒತ್ತೆ ಇಡುವುದು ಯಾರಲ್ಲಿ? ಭಗವಂತನಲ್ಲಿ. ಆತ್ಮದ ವಿಚಾರ ತಿಳ್ಕೊಳ್ಳೋದಕ್ಕೆ ಅದು ಜ್ಞಾನಯೋಗವಾಯಿತು. ಇಲ್ಲಿ ಸನ್ಯಾಸ ಯೋಗ ಅಂದರೆ ಎಲ್ಲವೂ ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು, ಏನೇ ಮಾಡಿದರೂ ನಿನಗೆ ಸೇರಿದ್ದು ಭಗವಂತ ಅಂತ ಹೇಳಿ ಮಾಡತಕ್ಕಂತಹ ಭಾವನೆಯನ್ನು ಬೆಳೆಸಿಕೋ ಅಂತ ಹೇಳಿ ಹೇಳ್ತಾನೆ. ಕಡೆಗೆ ಹೇಳ್ತಾನೆ, ಎಲ್ಲ ಯಾವುದೇ ಕರ್ಮ ಮಾಡು, ಅದು ಕಡೆಗೆ ಜ್ಞಾನಕ್ಕೇ ಹೋಗುತ್ತೆ ಅಂತ ಹೇಳ್ತಾನೆ. ಸ್ಥಿತಪ್ರಜ್ಞನಾಗಿದ್ದರೆ ಅದು ಅವನು ಕರ್ಮಯೋಗವನ್ನು ಮಾಡಬಹುದು, ಅವನು ಜ್ಞಾನಯೋಗವನ್ನು ಮಾಡ್ತಾನೆ, ಬುದ್ಧಿಯೋಗಕ್ಕೂ ಆಗತ್ತೆ, ಕಡೆಗೆ ಶರಣಾಗತಿಗಳನ್ನು ಕೂಡ ಮಾಡಬಹುದು ಅನ್ನುವ ರೀತಿಯಲ್ಲಿ. ಆಮೇಲೆ ಅದಕ್ಕೋಸ್ಕರನೇ ಅವನು ಹೇಳ್ತಾನೆ, ಮೈ ಸರ್ವಾಣಿ ಕರ್ಮಾಣಿ ಸನ್ಯಸ್ಯ, ನನ್ನಲ್ಲಿ ಎಲ್ಲವನ್ನೂ ಕೂಡ ನೀನು ನನ್ನಲ್ಲಿ ಇಟ್ಬಿಡು, ನನ್ನನ್ನು ನೆನಪಿಗಿಟ್ಕೋ, ನನ್ನನ್ನು ನೀನು ನನ್ನ ಮೇಲೆ ಭಾರವನ್ನು ಹಾಕಿ ಎಲ್ಲ ಕೆಲಸವನ್ನು ಮಾಡು ಅಂತ ಹೇಳಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಇದನ್ನು ನಾವು ಯಾವ ರೀತಿ ಅಂತ ಹೇಳಿ ಸ್ವಲ್ಪ ನೋಡಿ, ಫಲಾಪೇಕ್ಷೆ ಮಾಡದೆ ಕೆಲಸ ಮಾಡು ಅಂತ ಅಂದರೆ ನಮ್ಮ ಎಷ್ಟೋ ಸ್ತೋತ್ರಗಳಲ್ಲಿ ಫಲಶ್ರುತಿ ಅಂತ ಇಡ್ತಾರೆ. ಉದಾಹರಣೆಗೆ ನಮ್ಮ ಸಹಸ್ರನಾಮವನ್ನೇ ತಗೊಳ್ಳಿ. ಫಲಶ್ರುತಿ ಅಂತ ಯಾಕೆ, ಯಾವುದು ಫಲಶ್ರುತಿ? ಉದಾಹರಣೆಗೆ ರೋಗಾರ್ಥೋ ಮುಚ್ಚತೆ ರೋಗಾತ್ ಬದ್ಧೋ ಮುಚ್ಚೇತ ಬಂಧನಾತ್ ಭಯಾಂ ಮುಚ್ಚೇತ ಭೀತಸ್ತು ಮುಚ್ಚೇತ ಪನ್ನ ಆಪದಃ ಅಂತ ಹೇಳ್ತೀವಿ. ಹಾಗಾದರೆ ಆ ಸ್ತೋತ್ರಗಳಲ್ಲಿ ಫಲಶ್ರುತಿಯನ್ನು ಯಾಕೆ ಇಟ್ಟಿದ್ದಾರೆ ಅಂತ ಆಲೋಚನೆ ಮಾಡ್ಬೋದಲ್ಲ. ಫಲವನ್ನು ಬಿಟ್ಟು ಕೆಲಸ ಮಾಡು, ಫಲದ ಅಪೇಕ್ಷೆಯನ್ನು ಪಡಬೇಡ ಅಂತ ಹೇಳಿ ಕರ್ಮಯೋಗದ ಸೂತ್ರವನ್ನು ಭಗವಂತ ಹೇಳಿದ ಮೇಲೆ ಇಲ್ಲಿ ಫಲಶ್ರುತಿಯನ್ನು ಯಾಕಿಟ್ರು? ಗೊಂದಲಗಳು ಬಂದೇ ಬರುತ್ತೆ ಜನಗಳಿಗೆ. ಅದಕ್ಕೆ ಏನನ್ನು ಹೇಳ್ತಾರೆ ಅಂದರೆ, ಈ ಫಲದ ಆಸಕ್ತಿಯಲ್ಲಿ, ಫಲದ ಆಸೆಯಲ್ಲಿ ಭಗವಂತನ ಕೆಲಸವನ್ನು ಮಾಡ್ತಾ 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 ಹೋಗ್ತಾನೆ. ಇದರಿಂದ ಭಗವಂತನ ಮೇಲೆ ವಿಶ್ವಾಸ ಹುಟ್ಟುತ್ತೆ, ರುಚಿ ಬರುತ್ತೆ. ಆಮೇಲೆ ನನಗೆ ಇದನ್ನೆಲ್ಲ ಮಾಡ್ತಾ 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 ಯಾವ ಲೆವೆಲ್ಗೆ ಅವನು ಹೋಗಿ ಸೇರ್ತಾನೆ ಅಂದರೆ, ಆಮೇಲೆ ಹೇಳ್ತಾನೆ, ನನಗೆ ಮನಸ್ಸಿಗೆ ನೆಮ್ಮದಿ ಬೇಕು, ಫಲಗಳ ಅಪೇಕ್ಷೆ ಇಲ್ಲ ನನಗೆ, ಮನಸ್ಸಿಗೆ ನೆಮ್ಮದಿ, ಭಗವಂತನ ಮೇಲೆ ಪ್ರೀತಿ, ಇವುಗಳನ್ನು ನಾನು ಸಂಪಾದನೆ ಮಾಡಬೇಕು ಅಂತ ಇನ್ನಷ್ಟು ಸೇವೆಯನ್ನು ಮಾಡ್ತಾ ಮಾಡ್ತಾನೆ. ಆವಾಗ ಅವನಲ್ಲಿ ಆ ಬುದ್ಧಿ ಯಾವುದು ಸ್ಥಿತಪ್ರಜ್ಞನ ಬುದ್ಧಿ ಬರ್ತದೆ, ನನಗೆ ಏನೂ ಅಪೇಕ್ಷೆ ಇಲ್ಲ ಭಗವಂತನಲ್ಲಿ ಅಂತಾನೆ. ಆವಾಗ ಭಗವಂತ ತಾನೇ ಪ್ರಸಾದವನ್ನು ಕೊಡ್ತಾನಂತೆ. ಅದು ಯಾವ ಪ್ರಸಾದ? ನಾವು ಭಗವಂತನ ನೈವೇದ್ಯಕ್ಕಿಟ್ಟು ಉಳಿದಂತಹ ಪ್ರಸಾದವಲ್ಲ, ಭಗವಂತ ತಾನೇ ಪ್ರೀತಿಯಿಂದ ಕೊಟ್ಟಂತಹ ಪ್ರಸಾದವಾಗುತ್ತೆ. ಆ ಹಣ್ಣು ಬಹಳ ರುಚಿಯಾಗಿರುತ್ತಂತೆ. ನವಾಸುದೇವ ಭಕ್ತಾನಾಂ ಅಶುಭಂ ವಿದ್ಯತೆ ಕ್ವಚಿತ್ ಅಂತ ಹೇಳ್ತೀವಿ. ಇದು ಫಲಶ್ರುತಿಯಲ್ಲೇ ಬರುವುದಾದ್ರೂ ಸತ್ಯ ಹೌದು. ವಾಸುದೇವನ ಭಕ್ತನಾದಂತಹವನಿಗೆ ಅಶುಭಂ ವಿದ್ಯತೆ ಕ್ವಚಿತ್, ಯಾವ ಅಶುಭವೂ ಆಗುವುದಿಲ್ಲ. ಹಂಗಂದ್ರೆ ಸಾಯೋದಿಲ್ಲ ಅಂತಲ್ಲ, ಸಾವು ಬರೋದಿಲ್ಲ ಅಂತಲ್ಲ. ಅದು ಮನುಷ್ಯನಾಗಿ ಹುಟ್ಟಿದವನಿಗೆ ಜಾತಸ್ಯ ಮರಣಂ ಧ್ರುವಂ ಅದಲ್ಲ. ಅಶುಭ ಅಂದರೆ ಏನು? ನ ಕ್ರೋಧೋ ನ ಚ ಮಾತ್ಸರ್ಯೋ ನ ಲೋಭೋ ನ ಅಶುಭಾಮತಿ ಅಂತ ಹೇಳಿ, ಈ ಕೆಟ್ಟದ್ದು ಯಾವುದು ಯಾವುದನ್ನು ನಾವು ನಿಗ್ರಹ ಮಾಡಬೇಕೋ ಅದೆಲ್ಲ ಭಗವಂತನ ಉಪಾಸನೆಯನ್ನು ಮಾಡ್ತಾ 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 ಅದು ತಾನೇ ತಾನಾಗಿ ಹೋಗ್ಬಿಡುತ್ತೆ. ನ ಕ್ರೋಧೋ ನ ಚ ಕ್ರೋಧವಿಲ್ಲ, ಮಾತ್ಸರ್ಯವಿಲ್ಲ, ನ ಲೋಭೋ ಆಸೆ ಇಲ್ಲ, ನಾ ಅಶುಭಾಮತಿ ಅಶುಭವನ್ನು ಮಾಡತಕ್ಕಂತಹ ಬುದ್ಧಿ ಯಾವುದೂ ಇಲ್ಲ. ಇಂಥದ್ದೆಲ್ಲ ಹೋದರೆ ಅವನು ಸ್ಥಿತಪ್ರಜ್ಞನಾಗುವುದಕ್ಕೆ ಬಹಳ ಸುಲಭವಾಗುತ್ತಲ್ವಾ? ಆದ್ದರಿಂದ ಇಂತಹ ಬುದ್ಧಿಗಳನ್ನು ಬೆಳೆಸಿದರೆ ಸ್ಥಿತಪ್ರಜ್ಞತೆ ತಾನೇ ತಾನಾಗಿ ಬರುತ್ತೆ. ಈ ಸ್ಥಿತಪ್ರಜ್ಞತೆ ಬರ್ತಾ ಬರ್ತಾ ಅವನು ಹೇಳ್ತಾನೆ, ನಾನು ಭಗವಂತನಲ್ಲಿ ಎಲ್ಲವನ್ನೂ ನ್ಯಾಸವಾಗಿಡ್ತೇನೆ, ಏನೇ ಮಾಡಿದರೂ. ನಮ್ಮಲ್ಲಿ ಒಂದು ಸಾತ್ವಿಕ ತ್ಯಾಗ ಅಂತ ಹೇಳಿ ಮಾಡುವ ಪದ್ಧತಿ ಇದೆ ಶ್ರೀ ವೈಷ್ಣವರಲ್ಲಿ. ಸ್ವಾರಾಧನೈಕ ಪ್ರಯೋಜನಾಯ ಸ್ವಸ್ಮೈ ಸ್ವಪ್ರೀತೆಯೇ ಸ್ವಯಮೇವ ಕಾರಯತಿ ಅಂತ ಹೇಳಿ ಭಗವಂತ ತನ್ನ ಕೆಲಸವನ್ನು ತನ್ನ ಪ್ರೀತಿಗೋಸ್ಕರ ತಾನೇ ಮಾಡಿಸಿಕೊಂಡ ಅನ್ನುವ ಅರ್ಥ. ಅಂದರೆ ನಾನು ಮಾಡ್ತಕ್ಕಂತಹದ್ದು ಏನಿಲ್ಲ, ನನ್ನದೇನೂ ಇಲ್ಲ, ಸರ್ವಸ್ವವೂ ನಿನ್ನದೇ ಭಗವಂತ, ನಿನಗೋಸ್ಕರವೇ ನಿನ್ನಿಂದ ಭಗವಂತನಿಂದ ಪ್ರೇರಣೆಯಾಗಿ ಭಗವಂತನ ಕಾರ್ಯವನ್ನು ಭಗವಂತನ ನಿಮಿತ್ತವಾಗಿ ಭಗವಂತ ಬೋಧಿಸಿದಂತೆ ಮಾಡ್ತಾ ಇದ್ದೀನಿ ಅನ್ನತಕ್ಕಂತಹ ಭಾವನೆ ಅವನಲ್ಲಿ ಬರಬೇಕು. ಅದು ಎಂತಹ ಭಾವನೆ ಅಂದರೆ ಕೈಂಕರ್ಯ ಭಾವನೆ ಅಂತಾರೆ. ಕೈಂಕರ್ಯ ಅಂದರೆ ಕಿಂಕರರು ಮಾಡತಕ್ಕಂತಹ ಭಾವ. ಏನನ್ನ ಮಾಡಬೇಕು ಅಂತ ಆಲೋಚನೆ ಮಾಡಿಕೊಂಡು ತನ್ನ ಸೇವೆಯನ್ನು ಮಾಡ್ತಾನೆ ಕಿಂಕರನು. ಆ ಕೈಂಕರ್ಯ ಭಾವನೆಯಲ್ಲಿ ಮಾಡೋರು ಉದಾಹರಣೆಗೆ ಹೇಳಬೇಕು ಅಂದರೆ ಲಕ್ಷ್ಮಣ ಸ್ವಾಮಿ, ನಮ್ಮ ಆಂಜನೇಯ ಸ್ವಾಮಿ. ಲಕ್ಷ್ಮಣರು 14 ವರ್ಷಗಳ ಕಾಲ ನಿದ್ರೆಯನ್ನೇ ತ್ಯಾಗ ಮಾಡಿಬಿಟ್ರು. ರಾಜ್ಯವನ್ನು ತ್ಯಾಗ ಮಾಡಿದರು, ಕೋಶವನ್ನು ತ್ಯಾಗ ಮಾಡಿದರು. ಇಷ್ಟು ಸರಿ ತನ್ನ ಹೆಂಡತಿಯನ್ನು ಕೂಡ ಅಲ್ಲಿಯೇ ಅಯೋಧ್ಯೆಯಲ್ಲಿಯೇ ಬಿಟ್ಟು ಬಂದು ರಾಮನ ಸೇವೆಯಲ್ಲಿ ನಿರಂತರವಾಗಿ ಏನನ್ನ ಮಾಡಿದರೂ ಕೂಡ ಭಗವಂತನಿಗೋಸ್ಕರವೇ. ನಿದ್ರಾದೇವಿಯನ್ನು ಕರೆದು ಹೇಳ್ತಾನಂತೆ, ಯಾವ ಕಾರಣಕ್ಕೂ ಮುಂದಿನ 14 ವರ್ಷ ನನಗೆ ತೊಂದರೆ ಮಾಡಬಾರ್ದು, ನನ್ನ ರಾಮನ ಸೇವೆಯಲ್ಲಿ ಅಡಚಣೆಯನ್ನು ಮಾಡಬಾರ್ದು ಅಂತ ಹೇಳಿ ಅಂತಹ ಸ್ವಭಾವ. ಅದೇ ಆಂಜನೇಯನನ್ನು ಅದು ಎಂತಹವರಲ್ಲಿ ಅದು ಪ್ರೀತಿಯಿಂದ ಮಾಡತಕ್ಕಂತಹದ್ದು. ಆ ಕೈಂಕರ್ಯ ಬಲವಂತಕ್ಕೆ ಮಾಡೋದಲ್ಲ, ಅಥವಾ ಯಾರೋ ಯಾರಿಗೋಸ್ಕರ ಮಾಡಬೇಕು ಅಂತಹ ಪ್ರೀತಿಯನ್ನು. ಆ ಪ್ರೀತಿಯನ್ನು ಬೇರೆ ಯಾರೋ ಅನರ್ಹರಲ್ಲಿ ತೋರಿಸ್ತಕ್ಕಂತಹದ್ದಲ್ಲ. ಮಹನೀಯ ವಿಷಯೇ ಪ್ರೀತಿ ಭಕ್ತಿ ಅಂತ, ಮಹನೀಯರಾದಂತಹವರ ವಿಷಯದಲ್ಲಿ ಪ್ರೀತಿಯೂ ಭಕ್ತಿಯೂ ಇರಬೇಕು ಅಂತ ಹೇಳಿ, ಅದು ಕೇವಲ ಭಗವಂತನಲ್ಲಲ್ಲದೆ ಬೇರೆ ಯಾರಿಗೂ ಸಾಧ್ಯವಿಲ್ಲ, ಯಾರಲ್ಲಿಯೂ ಸಾಧ್ಯವಿಲ್ಲ. ಅದನ್ನೇನೆ ಆತ್ಮ ಆತ್ಮಾನಂ ಪ್ರಿಯಮುಪಾಸೀತ ಅಂತ ಹೇಳಿ ಆತ್ಮನಲ್ಲಿ ಮಾತ್ರ ಆ ಪ್ರೀತಿಯನ್ನು ಉಪಾಸನೆಯನ್ನು ಮಾಡಬೇಕು ಅಂತ ಹೇಳಿ ಒಳಗಿರುವ ಪರಮಾತ್ಮನ ಮೇಲೆ, ಆ ಪರಬ್ರಹ್ಮ ಪರಮಾತ್ಮನ ಮೇಲೆ ಆ ಭಕ್ತಿಯನ್ನು ಉಂಟು ಮಾಡಬೇಕು ಅಂತ ಹೇಳಿ. ಅಷ್ಟಿಲ್ಲದೆ ಹೇಳ್ತಾರೆ, ಈ ಜ್ಞಾನ ಭಕ್ತಿ ವೈರಾಗ್ಯ ಒಬ್ಬ ಮನುಷ್ಯನಲ್ಲಿ ಯಾವ ರೀತಿ ಇರಬೇಕು ಅಂದರೆ ಆತ್ಮದ ವಿಷಯದಲ್ಲಿ ಜ್ಞಾನವಿರಬೇಕಂತೆ, ಆಮೇಲೆ ಭಗವಂತನಲ್ಲಿ ಭಕ್ತಿ ಇರಬೇಕು, ಮತ್ತು ವೈರಾಗ್ಯ ಮಿಕ್ಕ ಇತರೆ ವಿಷಯಗಳಲ್ಲಿ ಯಾವುದೇ ವಿಷಯವಾಗಲಿ ವಿಷಯ ಭೋಗದ ತೃಣಕ್ಕೆ ಉರಿಯಾಗಿರಲು ಬೇಕು, ನಿಶಿಹಗಲು ಶ್ರೀಹರಿಯ ನೆನೆಯಬೇಕು. ಏನು ಹೇಳ್ತೀವಿ? ವಿಷಯ ಭೋಗಗಳು ಬೇರೆ ಇತರೆ ವಿಷಯಗಳಲ್ಲಿ ವಿರಕ್ತಿ ವೈರಾಗ್ಯವನ್ನು ಹೊಂದಿರಬೇಕಂತೆ. ಅದೇ ನಮ್ಮನ್ನು ಲೆಕ್ಕ ಹಾಕ್ಕೊಳ್ಳಿ, ನಾವೆಲ್ಲರೂ ಹೇಗೆ ಅಂದರೆ ಹೆಂಡತಿ ಅವರ ವಿಚಾರದಲ್ಲಿ ಭಕ್ತಿ, ಆಮೇಲೆ ಭಗವಂತನ ವಿಚಾರದಲ್ಲಿ ವೈರಾಗ್ಯ, ಇತರೆ ವಿಷಯಗಳ ಬಗ್ಗೆ ಭಯಂಕರವಾದ ಜ್ಞಾನ. ಜ್ಞಾನ ಭಕ್ತಿ ವೈರಾಗ್ಯಗಳು ಯಾವ ಜಾಗದಲ್ಲಿ ಇರಬೇಕೋ ಆ ಜಾಗವನ್ನು ಬಿಟ್ಟು ಬೇರೆ ಜಾಗಗಳಿಗೆ ಅದಲು ಬದಲಾಗಿಬಿಟ್ಟಿದ್ದೇವೆ. ಯಾತಕ್ಕೆ? ನಮ್ಮ ಕಾಮನೆಗಳಿಂದ, ನಮ್ಮ ಫಲಾಪೇಕ್ಷೆಗಳಿಂದ. ಅದರಿಂದ ಈ ರೀತಿಯಲ್ಲಿ ಆಗ್ತಾ ಇದೆ. ಆ ಕೈಂಕರ್ಯ ಭಾವ ಯಾವಾಗ ಬರುತ್ತೆ ಅಂದರೆ, ನನಗೆ ಇದರಿಂದ ಇನ್ನೇನೂ ಅಪೇಕ್ಷೆ ಇಲ್ಲ, ನನಗಿರತಕ್ಕಂತಹ ಕೆಲಸ ಬರೀ ಸೇವೆ, ಭಗವಂತನ ಸೇವೆ. ತ್ವತ್ಪಾದಾಂಬೋರುಹಯುಗತಾಂ ನಿಶ್ಚಲಾ ಭಕ್ತಿರಸ್ತು ದಿವಿವಾ ಭುವಿವಾ ಮಮಾಸ್ತು ವಾಸೋ ನರಕೇವಾ ನರಕಾಂತಕಃ ಪ್ರಕಾಮಂ ಅವಧೀರಿತ ಶಾರದಾರವಿಂದೌ ಚರಣೌ ತೇ ಮರಣೇಪಿ ಚಿಂತೆಯಾಮಿ. ಆ ನಿನ್ನ ಪಾದಾರವಿಂದಗಳಲ್ಲಿ ಮರಣಕಾಲದವರೆಗೂ ನಿರಂತರವಾದಂತಹ ಧ್ಯಾನವನ್ನು ಕೊಡುವಂತ ಹೇಳಿ ಕುಲಶೇಖರ ಆಳ್ವಾರ್ ಕೇಳ್ತಾರೆ. ಏನು ಬರಬೇಕು ಅದೆಲ್ಲ ಬರಲಿ, ಏನಾಗಬೇಕು ಅದೆಲ್ಲ ಬರಲಿ, ಆಗಲಿ, ಆದರೆ ನನಗೆ ನಿನ್ನ ಪಾದ ತತ್ಪಾದಾಂಬೋರುಹಯುಗತಾಂ ನಿಶ್ಚಲ ಭಕ್ತಿರಸ್ತು, ಅದರಲ್ಲಿ ಭಕ್ತಿ ಇರಲಿ ಅಂತ ಹೇಳಿ ಬೆಳ್ಕೊಳ್ತಾನೆ. ಆ ರೀತಿ ಇವಾಗ ಉದಾಹರಣೆಗೆ ಹನುಮಂತ ಸಮುದ್ರವನ್ನು ದಾಟಿದ. ಅವನಿಗೆ ತನ್ನದೇ ಆದಂತಹ ಸ್ವಾರ್ಥ ಏನಿತ್ತು, ಯಾವ ಫಲಾಪೇಕ್ಷೆ ಇತ್ತು? ತಾನು ಬೆಟ್ಟದ ಮೇಲೆ ನಿಂತು ಆಕಾಶ ಭೂಮಿಗಳನ್ನು ಒಂದು ಮಾಡತಕ್ಕಂತಹ ದೇಹವನ್ನು ಮಾಡಿ ಅಲ್ಲಿಂದ ತಾನು ಜಿಗಿದ ಲಂಕೆಗೆ ಅಂದರೆ ಫಾಲ್ಗುಣ ಮಾಸ ತ್ರಯೋದಶಿಯಂದು ಬೆಳಿಗ್ಗೆ ಅವನು ಹಾರಿದವನು ಲಂಕೆಯನ್ನು ತಲುಪಿ ಸೀತೆಯನ್ನು ನಿರಂತರವಾಗಿ ಹುಡುಕಿ ಆಮೇಲೆ ರಾವಣನಲ್ಲಿ ಸಂಭಾಷಣೆಯನ್ನು ಮಾಡಿಕೊಂಡು ಅಲ್ಲಿಂದ ತಾನು ಚತುರ್ದಶಿಯ ಸಂಜೆ ಸೀತೆಯಿಂದ ಕುರುಹನ್ನು ತೆಗೆದುಕೊಂಡು ಬಂದು ಲಂಕೆಯನ್ನು ಸುಟ್ಟು ಹಾಕಿ ಅನ್ನ ನೀರಿಲ್ಲದೆ ಚತುರ್ದಶಿಯ ಸಂಜೆಯ ಹೊತ್ತಿಗೆ ಅವನು ವಾಪಸ್ಸು ಬರ್ತಾನಲ್ಲ, ಯಾವ ಅಪೇಕ್ಷೆಯಿಂದ ಮಾಡಿದ ಅವನು? ಕೇವಲ ರಾಮನ ಸೇವೆ ಅನ್ನತಕ್ಕಂತಹ ಒಂದೇ ಒಂದು ತನ್ನ ಹೃದಯಾಂತರಾಳದ ಆ ದಾಹ ಒಂದಿತ್ತಲ್ಲ, ಭಗವತ್ ಸೇವೆ ಮಾಡಬೇಕು ಅನ್ನೋದು, ಆ ರಾಮ ಅನ್ನತಕ್ಕಂತಹ ಸೇವೆಯಿಂದನೇ ಆ ರೀತಿ ಮಾಡ್ದ ಅಂತ ಹೇಳಿ. ಆ ಸೇವೆಯನ್ನು ಮಾಡೋದಕ್ಕೆ ಕಾರಣ ಅವನು ಉಂಗುರವನ್ನು ಎಲ್ಲಿಟ್ಕೊಂಡಿದ್ದ ಅಂದರೆ ಬಾಯಿನಲ್ಲಿ ಇಟ್ಕೊಂಡಿದ್ದ ಅಂದರು. ಆ ಉಂಗುರವನ್ನು, ರಾಮ ಕೊಟ್ಟ ಉಂಗುರವನ್ನು ಬಾಯಿನಲ್ಲಿ ಇಟ್ಕೊಂಡಿದ್ದಂತೆ, ಆ ಉಂಗುರದ ಪ್ರಭಾವದಿಂದ ರಾಮ ಅನ್ನತಕ್ಕಂತಹ ಅದರ ಪ್ರಭಾವದಲ್ಲಿಯೇ ಹಾರಿ ಹೋದ ಅಂತ ಹೇಳಿ. ಅಂತಹ ನಿಸ್ವಾರ್ಥವಾದಂತಹ ಸೇವೆ, ಕಿಂಕರನ ಸೇವೆಯನ್ನು ಮಾಡುವ ಭಾವ ಇದ್ದರೆ ಮಾತ್ರ ಸ್ಥಿತಪ್ರಜ್ಞನಾಗೋದಕ್ಕೆ ಸಾಧ್ಯ ಅಂತ ಹೇಳಿ. ಆ ಮಹೇಂದ್ರ ಪರ್ವತದ ಮೇಲೆ ನಿಂತಿದ್ನಲ್ಲ, ನಿಂತು ತನ್ನ ಶರೀರವನ್ನು ಬೆಳೆಸಿದ್ನಲ್ಲ, ಯಾವ ರೀತಿ ಇತ್ತು ಆ ಶರೀರ ಅಂತ ಹೇಳಿದರೆ ವಾಲ್ಮೀಕಿಗಳು ಕಿಷ್ಕಿಂಧಾಕಾಂಡದ ಕೊನೆಯ ಶ್ಲೋಕದಲ್ಲಿ ಹೇಳ್ತಾರೆ, ಅವರು ರಾಮನ ಬಿಲ್ಲಿಗೆ ಏರಿಸಿದ ಬಾಣದಂತೆ, ರಾಮನ ಬಿಲ್ಲಿನಂತೆ ಕಾಣ್ತಾ ಇದ್ದ ಅವನು, ಆ ರೀತಿ ಹೂಡಿದಂತಹ ಬಾಣದಂತಿತ್ತು ಅಂತ ಹೇಳಿ ಹೇಳ್ತಾರಂತೆ. ಶರವತ್ ಆತ್ಮಯೋ ಭವೇತ್, ಅವನ ರಾಮನ ಬಿಲ್ಲಿಗೆ ಹೂಡಿದಂತಹ ಬಾಣದಂತಿತ್ತು ಅವನ ಶರೀರ ಅಂತ ಹೇಳಿ ಅದನ್ನೇ ಕೂಡ ಮುಂದುವರಿಸಿ ನಮ್ಮ ಇದರಲ್ಲಿ ಕೂಡ ಯಾವುದು ಜೀವಾತ್ಮ ಪರಮಾತ್ಮ ಸಂಬಂಧದಲ್ಲಿಯೂ ಅದನ್ನೇ ಹೇಳ್ತಾರೆ. ಪ್ರಣವೋ ಧನುಹು, ಪ್ರಣವಾಕಾರ ಅಂದರೆ ಓಂಕಾರದ ಆಕಾರದಲ್ಲಿ ಇದ್ದಂತಹ ಧನುಸ್ಸಿಗೆ ಶರೋಹ್ಯಾತ್ಮ ಬಾಣವ ಆತ್ಮದ ರೀತಿಯಲ್ಲಿ ಜೀವಾತ್ಮ. ನಾವು ಹಿಂದೆ ರಾಮಾಯಣದಲ್ಲಿ ಹೇಳಿದ್ವಿ ಜೀವಾತ್ಮ ಪರಮಾತ್ಮಗಳ ಸಂಬಂಧ, ಎಲ್ಲಿ ಹೋದರೂ ಇಡೀ ರಾಮಾಯಣದಲ್ಲಿ ಜೀವಾತ್ಮ ಪರಮಾತ್ಮಗಳ ಸಂಬಂಧವನ್ನು ತೋರ್ತಾರೆ ಅಂತ ಹೇಳಿ. ಅದೇ ರೀತಿಯಲ್ಲಿ ಶರೋಹ್ಯಾತ್ಮ, ಆ ಬಾಣಕ್ಕೆ ಹೂಡಿದಂತಹ, ಬಿಲ್ಲಿಗೆ ಹೂಡಿದಂತಹ ಬಾಣ ಇತ್ತಲ್ಲ, ಅದು ಆತ್ಮದೋಪಾದಿಯಲ್ಲಿತ್ತು. ಬ್ರಹ್ಮತೋ ಲಕ್ಷ್ಯ ಮುಚ್ಚೇತ್, ಬ್ರಹ್ಮ ಆ ಪರಬ್ರಹ್ಮ ಪರಮಾತ್ಮನನ್ನು ಲಕ್ಷ್ಯವಾಗಿ, ಅಂದರೆ ಗುರಿ, ಗುರಿ ಬಂದು ಪರಮಾತ್ಮ, ಜೀವಾತ್ಮ ಬಂದು ಆ ಬಾಣ ಬಿಲ್ಲು ಜೀವಾತ್ಮ ಪರಮಾತ್ಮಗಳಿಗೆ ಸೇರಿಸತಕ್ಕಂತಹ ಸೇತುವೆ. ಆ ರೀತಿಯಲ್ಲಿ ಬಿಟ್ಟಂತೆ ಆ ಜೀವಾತ್ಮ ಪರಮಾತ್ಮವನ್ನು ಸೇರಿಸ್ತಾನೆ. ಅಪ್ರಮೇತೇನ ವೇದ್ಧವ್ಯಂ ಅಂದರೆ ಗುರಿ ತಪ್ಪದೇ ಇರತಕ್ಕಂತಹ ರೀತಿಯಲ್ಲಿ ಗುರಿಯನ್ನು ಇಟ್ಟು ಜೀವಾತ್ಮವನ್ನು ಪರಮಾತ್ಮನಿಗೆ ಸೇರಿಸೋದಕ್ಕೆ ಬಿಟ್ಟಂತೆ. ಶರವೇ ತತ್ ತನ್ಮಯೋ ಭವೇತ್ ಅಂತ ಹೇಳಿ ವಾಲ್ಮೀಕಿಗಳು ಹೇಳ್ತಾರೆ. ಅಂತಹ ಒಂದು ಪ್ರೀತಿಯಲ್ಲಿ ತಾನು ಸ್ಥಿತಪ್ರಜ್ಞ. ಯಾವಾಗಲೂ ಸ್ಥಿತಪ್ರಜ್ಞನ ಇನ್ನೊಂದು ಲಕ್ಷಣ ಏನು ಅಂದರೆ ಅವನು ನಿರಾಸೆಯಾಗುವುದಿಲ್ಲ. ಯಾಕೆ ಅಂದರೆ ಅವನಿಗೆ ಕರ್ಮದ ಕಟ್ಟುಪಾಡೇ ಇರುವುದಿಲ್ಲ. ಅದನ್ನೇ ಮುಂದೆ ಹೇಳ್ತಾರೆ, ಯಾವನು ಸ್ಥಿತಪ್ರಜ್ಞನಾಗಿ ಕೆಲಸ ಮಾಡ್ತಾನೆ ಜ್ಞಾನಿಯಾದಂತಹವನಿಗೆ ಅವನ ಆತ್ಮಜ್ಞಾನ ಇದೆಯಲ್ಲ, ಅದು ಅಗ್ನಿಯಲ್ಲಿ ಆಹುತಿ ಕೊಟ್ಟಂತಹ ಆ ಹವಿಸ್ಸು ಯಾವ ರೀತಿ ಸುಟ್ಟು ಭಸ್ಮವಾಗಿ ಹೋಗ್ತದೋ, ಅದರಲ್ಲಿ ಹುತ ಮಾಡೋದಕ್ಕೆ ಹಾಕ್ತೀವಲ್ಲ ಆ ಸಮಿತ್ತು ಯಾವ ರೀತಿ ಭಸ್ಮವಾಗಿ ಹೋಗುತ್ತೋ ಆ ರೀತಿ ನಿಮ್ಮ ಕರ್ಮಗಳೆಲ್ಲ ಭಸ್ಮವಾಗಿ ಹೋಗ್ತದೆ ಅಂತ ಹೇಳಿ ಮುಂದೆ ಬಂದು ಅವರೇ ಹೇಳ್ತಾ, ಬುದ್ಧಿಯೋಗಂ ಉಪಾಶ್ರಿತ್ಯ ಮಚ್ಚಿತ್ತಂ ಸತತಂ ಭವ ಅಂತ ಹೇಳಿ, ಬುದ್ಧಿಯೋಗವನ್ನು ನೀನು ಹಿಡಿದುಕೊಂಡು ಸ್ಥಿತಪ್ರಜ್ಞನಾಗಿ ಮಚ್ಚಿತ್ತಂ ಸತತಂ ಭವ, ನನ್ನ ಬಗ್ಗೆ ಆಲೋಚನೆಯನ್ನು ಮಾಡು, ನನ್ನ ಬಗ್ಗೆನೇ ಆಲೋಚನೆ ಮಾಡು. ಏನಕ್ಕೆ ಅಂದರೆ ಈ ಮನಸ್ಸು ಅನ್ನತಕ್ಕಂತಹದ್ದು ಅಷ್ಟು ಸುಲಭವಾಗಿ ಒಂದು ಜಾಗದಲ್ಲಿ ಕೇಂದ್ರೀಕೃತವಾಗತಕ್ಕಂಥದ್ದಲ್ಲ. ಒಂದು ನಿಮಿಷ ಕೂಡ ಅದನ್ನು ನಾವು ಖಾಲಿಯಾಗಿ ಆ ಮನಸ್ಸನ್ನು ಇಟ್ಕೊಳ್ಳೋದಕ್ಕಾಗೋದಿಲ್ಲ, ಏನಾದರೂ ಆಲೋಚನೆ ಬರ್ತಾನೇ ಇರುತ್ತೆ. ಆದ್ದರಿಂದ ಭಗವಂತನ ಕಡೆಯಲ್ಲಿ ಅವನ ರೂಪ ಗುಣ ಲಕ್ಷಣಗಳು, ಔದಾರ್ಯ, ಚಾತುರ್ಯ, ಸ್ಥೈರ್ಯ, ಧೈರ್ಯ, ಶೌರ್ಯ, ಪರಾಕ್ರಮ, ಅವನ ಗುಣಗಳನ್ನೆಲ್ಲ ನೆನೆಸಿಕೊಂಡು ಮಚ್ಚಿತ್ತಂ ಸತತಂ ಭವ, ಅವನಲ್ಲಿಯೇ ಲೀನವಾದಾಗ ಮನಸ್ಸು ಸ್ವಲ್ಪ ಈ ವಿಚಾರಗಳಿಂದ ಹೊರಗಡೆ ಉಳಿತದೆ ಅಂತ ಹೇಳಿ. ಮೈ ಸರ್ವಾಣಿ ಕರ್ಮಾಣಿ ಸನ್ಯಸ್ಯ, ನನ್ನಲ್ಲಿಯೇ ಎಲ್ಲ ಕರ್ಮಗಳನ್ನು ಕೂಡ ನೀನು ನ್ಯಾಸವಾಗಿಟ್ಟು ಬಿಟ್ಟು ಆತ್ಮಚೇತಸ ನಿರಾಶೀಹಿ, ನಿರಾಶಿಯಾಗಿರಬೇಕು, ಯಾವುದೇ ರೀತಿಯಂತಹ ಅಪೇಕ್ಷೆಗಳಿರಬಹುದು. ನಿರ್ಮಮೋ ಭೂತ್ವ, ಮಮಕಾರವಂತೂ ಇಲ್ಲವೇ ಕೂಡ್ದು, ಆ ರೀತಿಯಲ್ಲಿ ನೀನು ಇರು ಅಂತ ಹೇಳಿ ಸ್ಥಿತಪ್ರಜ್ಞನಾದಂತಹವನು ಕರ್ಮಯೋಗವನ್ನು ಮಾಡಬಹುದು, ಭಕ್ತಿಯೋಗವನ್ನು ಸಾಧನೆ ಮಾಡಬಹುದು, ಶರಣಾಗತಿಯನ್ನು ಸಾಧನೆ ಮಾಡುವುದು. ಅವನಿಗೆ ಅವನ ಸ್ಥಿತಪ್ರಜ್ಞನಲ್ಲದೆ ಹೋದರೆ ಅವನಿಗೆ ಏನನ್ನೂ ಸಾಧನೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ. ಅವನನ್ನು ತಿಳಿದುಕೊಳ್ಳಬೇಕಾದರೆ ಬೇಕಾದದ್ದು ಆತ್ಮದ ಬಗ್ಗೆ ಒಂದು ಜ್ಞಾನ. ಇದನ್ನೇ ನಮ್ಮಲ್ಲಿ ಜ್ಞಾನ, ಆತ್ಮದ ಬಗ್ಗೆ ಒಂದು ತಿಳುವಳಿಕೆ. ಈ ತಿಳುವಳಿಕೆಯನ್ನೇ ಜ್ಞಾನ ಅಂತಾರೆ. ವಿಶೇಷವಾದ ತಿಳುವಳಿಕೆಯಾದ್ದರಿಂದ, ವಿಶೇಷವಾದ ಜ್ಞಾನವಾದ್ದರಿಂದ ಇದನ್ನು ವಿಜ್ಞಾನ ಅಂತ ಹೇಳ್ತಾರೆ. ಅದಕ್ಕೆ ಅಡಚಣೆಯಾಗತಕ್ಕಂತಹದ್ದು ಯಾವುದು? ಫಲಾಪೇಕ್ಷೆ. ಯಾವ ಫಲವನ್ನೂ ನೀವು ಅಪೇಕ್ಷೆ ಪಡದೆ, ಇರ್ರೆಸ್ಪೆಕ್ಟಿವ್ ಆಫ್ the consequences, ಏನು ಬೇಕಾದರೂ ಆಗಬಹುದು, ಮನಸ್ಸನ್ನು ಕೇಂದ್ರೀಕರಿಸಿ ಆ ಬುದ್ಧಿ ಕೂಡ ವಿಚಲಿತವಾಗುವುದಿಲ್ಲ. ಯಾವಾಗ ನೀವು ಈ ಇಂದ್ರಿಯಗಳನ್ನು ನಿಗ್ರಹ ಮಾಡ್ತೀರಿ, ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ತೀರಿ. ಯಮನಚಿಕೇತನ ಸಂವಾದದಲ್ಲಿ ಅದನ್ನೇ ಹೇಳ್ತಾನೆ, if all the five sensory organs including the manas is tranquillised, even the buddhi does not flicker. ಆ ಬುದ್ಧಿ ಕೂಡ ತನ್ನ ಜಾಗ ಸ್ಥಿಮಿತದಲ್ಲಿ, ಹಿಡಿತದಲ್ಲಿ ಇರ್ತದೆ ಅಂತ ಹೇಳ್ತಾನೆ. ಅದೇ ಮಾತಿಗೋಸ್ಕರ ಭಗವಂತ ಹೇಳ್ತಾನೆ, ಮೈ ಸರ್ವಾಣಿ ಕರ್ಮಾಣಿ ಸನ್ಯಸ್ಯ, ನನ್ನಲ್ಲಿ ಎಲ್ಲ ಕರ್ಮಗಳನ್ನು ಕೂಡ ನ್ಯಾಸವಾಗಿಡು. ನ್ಯಾಸ ಅಂದ್ರೆ ಒತ್ತೆಯಾಗಿಡುವುದು, ಅಡ ಇಟ್ಟು ಹೋಗ್ತಾರಲ್ಲ ಆ ರೀತಿಯಲ್ಲಿ ನನ್ನಲ್ಲಿ ಎಲ್ಲ ಕಾರ್ಯಗಳನ್ನು ನೀನು ಒತ್ತೆಯಾಗಿಡು, ಒತ್ತೆಯಾಗಿಟ್ಟು ಮುಂದಕ್ಕೆ ಹೋಗು ಅಂತಾರೆ. ಇದನ್ನೇ ನಮ್ಮ ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಭರನ್ಯಾಸ ಅಂತಾರೆ. ಭರನ್ಯಾಸ ಅಂದರೆ ಭಾರವನ್ನು ಹಾಕುವುದು. ಭಗವಂತನ ಮೇಲೆ ತನ್ನ ಎಲ್ಲ ಕರ್ಮಗಳಿಗೂ ಭಾರವನ್ನು, ಅದೇ ಹೇಳಿದ್ವಲ್ಲ ಸಾತ್ವಿಕ ತ್ಯಾಗ ಅಂತ ಹೇಳಿ. ಭಗವಾನೇವ ಸ್ವಕೀಯಾಶ್ಚ ಉಪಕರಣೈ ಸ್ವಾರಾಧನೈಕ ಪ್ರಯೋಜನಾಯ ಸ್ವಸ್ಮೈ ಸ್ವಪ್ರೀತೆಯೇ ಸ್ವಯಮೇವ ಕಾರಯತಿ ಅಂತ ಹೇಳಿ ಏನು ಮಾಡಿದರೂ ನಿನ್ನ ಕೆಲಸವನ್ನು ನನ್ನ ಮೂಲಕ ನೀನು ಮಾಡಿಸ್ಕೊಳ್ತಾ ಇದ್ದೀಯಾ, ನಿನ್ನ ಸಂತೋಷಕ್ಕೋಸ್ಕರ, ಎಲ್ಲವೂ ಕೂಡ ನಿನ್ನದೇ, ನನ್ನದೇನೂ ಇಲ್ಲ ಅನ್ನತಕ್ಕಂತಹ ಭಾವನೆಯಲ್ಲಿ ಕೆಲಸವನ್ನು ಮಾಡಬೇಕು. ಆಗ ಅವನು ಕರ್ಮ ಜ್ಞಾನ ಕರ್ಮ ಸನ್ಯಾಸ ಯೋಗ, ಜ್ಞಾನ ಕರ್ಮ ಸನ್ಯಾಸ ಯೋಗ. ಇಷ್ಟು ನಾನು ಇದು ಪೀಠಿಕೆಯಾಗಿ ನಾವು ಅರ್ಥ ಮಾಡಿಕೊಳ್ಬೇಕು. ಇದುವರೆಗೂ ಜ್ಞಾನ ಯೋಗವನ್ನು ಮಾತಾಡಿದ್ವಿ, ಕರ್ಮಯೋಗವನ್ನು ಮಾತಾಡಿದ್ವಿ, ಈಗ ಜ್ಞಾನ ಕರ್ಮ ಸನ್ಯಾಸ ಯೋಗವನ್ನು ಹೇಳೋದಕ್ಕೆ ಹೊರಟಿದ್ದೀವಿ. ಈ ಜ್ಞಾನ ಕರ್ಮ ಸನ್ಯಾಸ ಯೋಗದ ವಿಚಾರವಾಗಿ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಇದನ್ನು ಹಿಂದೆ ಅರ್ಜುನ ಕೇಳು, ಭಗವಾನುವಾಚ, ಪರಮಾತ್ಮ ಹೇಳ್ತಾನೆ, ಇಮಂ ವಿವಸ್ವತೆ ಯೋಗಂ ಪ್ರೋಕ್ತೋವಾನಹಂ ಅವ್ಯಯಂ ವಿವಸ್ಮಾನ್ ಮನವೇ ಪ್ರಾಹ ಮನುರಿಕ್ಷ್ವಾಕವೇ ಅಬ್ರವೀತ್. ಅಂದರೆ ಇದೇ ವಿಚಾರವನ್ನು ಹಿಂದೆ ನಾನು ಸೂರ್ಯನಿಗೆ ಹೇಳಿದೆ. ನಾನು ವೇದದ ಮೂಲಕ ನಾನು ಸೂರ್ಯನಿಗೆ ಇದನ್ನು ಬೋಧನೆ ಮಾಡಿದೆ. ಆ ಸೂರ್ಯ ಏನು ಮಾಡ್ತಾನೆ, ಮನುವಿಗೆ ಹೇಳ್ತಾನೆ, ಮನು ಇಕ್ಷ್ವಾಕುವಿಗೆ ಹೇಳ್ತಾನೆ. ಇದು ಇದೇ ರೀತಿಯಲ್ಲಿ ಬೆಳವಣಿಗೆ ಆಗ್ತಾ ಬಂತು. ಏವಂ ಪರಂಪರಾ ಪ್ರಾಪ್ತಮಿಮಂ ರಾಜರ್ಷಯೋ ವಿಭುಹು. ಮತ್ತೆ ರಾಜರ್ಷಿಗಳಿಗೆ ಈ ವಿಚಾರ ಒಂದು ಬಂತು. ಕಾಲಕ್ರಮೇಣ ಇದು ಹಾಗೆ ನಷ್ಟವಾಯಿತು. ಅಂದರೆ ಋಷಿಗಳಿಗೆ ಬಂತು, ರಾಜಋಷಿಗಳಿಗೆ ಬಂತು, ಈ ರೀತಿಯಲ್ಲಿ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಬಂತು. ಆದರೆ ಬಹಳ ಕಾಲಗಳು ಕಲ್ಪದ ಆದಿಯಲ್ಲಿ ಬೋಧನೆ ಮಾಡಿರ್ತಕ್ಕಂತಹದ್ದು ಇದು ಸೂರ್ಯನಿಗೆ. ಒಂದು ಕಲ್ಪ ಅಂತಂದರೆ ತ್ರೇತಾಯುಗ, ಕೃತಯುಗ, ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, 4 ಯುಗಗಳು ಕಳೆದರೆ ಒಂದು ಕಲ್ಪವಾಗುತ್ತೆ. ಇಂತಹ ಎಷ್ಟೊಂದು ಕಲ್ಪಗಳು ಆಗೋಗಿದೆಯೋ ಈ ಸೃಷ್ಟಿಯಲ್ಲಿ, ಅಂತಹ ಕಲ್ಪಗಳು ಮುಗಿದು ಹೋಗಿರೋ ಕಲ್ಪದ ಆದಿಯಲ್ಲಿ ಭಗವಂತ ಸೂರ್ಯನಿಗೆ ಹೇಳಿದ, ಸೂರ್ಯ ಮನುವಿಗೆ ಹೇಳಿದ, ಮನು ಇಕ್ಷ್ವಾಕುವಿಗೆ ಹೇಳಿದ, ಅಲ್ಲಿಂದ ರಾಜಋಷಿಗಳಿಗೆ ಮತ್ತು ಇತರರಿಗೆ ಹೇಳಲ್ಪಟ್ಟಿತು ಅಂತ ಹೇಳ್ತಾನೆ. ಸಯೇವಾಯಂ ಮಯಾತೇಧ್ಯ ಯೋಗ ಪ್ರೋಕ್ತ ಪುರಾತನಃ ಭಕ್ತೋಸಿ ಮೇ ಸಖಾ ಚೇತಿ ರಹಸ್ಯಂ ಏತ್ತದುತ್ತಮಂ. ನಾನು ಈ ಉತ್ತಮವಾದಂತಹ ಈ ರಹಸ್ಯವನ್ನು, ಗುಹ್ಯವಾದ ವಿಚಾರವನ್ನು ಬಹಳ ರಹಸ್ಯವಾಗಿ ಇಡ್ತಕ್ಕಂತಹದ್ದು, ಇದೇನೋ ಎಲ್ಲ ಜಾಗದಲ್ಲಿಯೂ ಟಾಮ್ ಟಾಮ್ ಹೊಡೆಯತಕ್ಕಂತಹದ್ದಲ್ಲ ಇದು. ಇಂತಹ ವಿಚಾರವನ್ನು ನನಗೆ ಬಹಳ ಪ್ರೀತಿಪಾತ್ರನಾದಂತಹ ನಿನಗೆ ನಾನು ಈ ವಿಚಾರಗಳನ್ನು ಹೇಳ್ತೇನೆ ಅಂತ ಹೇಳಿ ಹೇಳ್ತಾನೆ. ವಿಚಾರವನ್ನು ಹೇಳಿದ ಕೂಡಲೇ ಅರ್ಜುನನಿಗೆ ಒಂದು ಅನುಮಾನ ಶುರುವಾಗುತ್ತೆ. ಎಲ್ಲಿಯೂ ಅರ್ಜುನನಿಗೆ ಮೊದಲಿಂದ ಅನುಮಾನಗಳೇ. ಹಿಂದೆ ಮೊದಲು ನಾನು ಅವರನ್ನು ಕೊಲ್ಲಲಾರೆ, ಕಥಂ ಭೀಷ್ಮಂ ಸಾಂಖ್ಯೆ ಅಂದ. ಯಾವ ರೀತಿಯಲ್ಲಿ ನಾನು ಅವರನ್ನು ಕೊಲ್ಲಕ್ಕಾಗೋದಿಲ್ಲ. ಕಥಂ ದ್ರೋಣಂ ಸಾಂಖ್ಯೆ, ದ್ರೋಣನನ್ನು ಯಾವ ರೀತಿ ಕೊಲ್ಲಿ ಅಂತ ಹೇಳ್ದ. ಆಮೇಲೆ ಬಂದ, ನೀನು ಜ್ಞಾನಯೋಗ ಅಂತೀಯ, ಕರ್ಮಯೋಗ ಅಂತೀಯ, ನನಗೆ ತುಂಬ ಕನ್ಫ್ಯೂಸ್ ಆಗಿದೆ, ಯಾವುದಾದ್ರೂ ಒಂದನ್ನು ಹೇಳು ಅಂದ.
ಇವಾಗ ಮತ್ತೆ ಇವನಿಗೆ ಅನುಮಾನ ಬಂತು. ಏನು ಅನುಮಾನ ಬಂತು ಅಂದರೆ, ಕಲ್ಪಾಂತರದಲ್ಲಿ ಯುಗದ ಆದಿಯಲ್ಲಿ ಸೂರ್ಯನಿಗೆ ನೀನು ಹೇಳಿದೆ ಅಂತ ಯಾವ ಮಾತನ್ನು ಹೇಳಿದೆ, ಅದು ಹೇಗೆ ಸಾಧ್ಯ? ಈಗ ನೀನು ಜನಿಸಿದೀಯಾ ನನ್ನ ಜೊತೆಯಲ್ಲಿ, ಕಲ್ಪದ ಮೊದಲು ಈ ಮಾತನ್ನು ನೀವು ಅವರಿಗೆ ಹೇಳುವುದು ಹೇಗೆ ಸಾಧ್ಯ ಅನ್ನೋದನ್ನು ನನಗೆ ಸ್ವಲ್ಪ ತಿಳಿಸಿಕೊಡು ಅನ್ನುವ ರೀತಿಯಲ್ಲಿ ಅವನು ಹೇಳ್ತಾನೆ. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.